ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಾನೇನು ಹಬ್ಬ ಏನು ಮಾಡೋದಿಲ್ಲ, ಸಿಂಪಲ್ ಅಷ್ಟೇ. ನಾರ್ಮಲ್ ಪೂಜೆ ಯಾವ ರೀತಿ ಮಾಡ್ತಾರೆ ಆ ರೀತಿ ಮಾಡೋದಷ್ಟೇ. ನಾನು ಲಕ್ಷ್ಮಿ ಎಲ್ಲ ಕೂರಿಸಿ ಹಬ್ಬನ ಮಾಡೋದಿಲ್ಲ. ಸೊ ನಾನು ಈ ಒಂದು ಸ್ಯಾರಿನ ವೇರ್ ಮಾಡಿದ್ದೀನಿ. ಇದೆಲ್ಲ ನೀವು ನೋಡಿರ್ತೀರ, ಮಧುಗೌಡ ಸ್ಯಾರಿ ಅಂತಲೇ ಫೇಮಸ್ ಆಗಿತ್ತು. ಸೊ ಆ ಟೈಮಲ್ಲೇ ಟ್ರೆಂಡಿಂಗ್ ಟೈಮಲ್ಲೇ ತೊಗೊಂಡಿದ್ದು, ಬಟ್ ಎಲ್ಲೋ ಅವಕಾಶ ಸಿಕ್ಕಿರಲಿಲ್ಲ ಈ ಸ್ಯಾರಿನ ವೇರ್ ಮಾಡೋದಕ್ಕೆ. ಸೊ ಇವತ್ತು ಹಬ್ಬ ಇದೆಯಲ್ಲ, ಸೊ ಇದನ್ನೇ ವೇರ್ ಮಾಡೋಣ ಅಂದ್ಬಿಟ್ಟು ಮಾಡಿದ್ದೀನಿ. ಈ ಬ್ಲೌಸ್ ಬಂದು ನಾನು ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದು. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಬಟ್ ಏನಪ್ಪ ಪ್ರಾಬ್ಲಮ್ ಅಂತ ಅಂದರೆ, ಇದು ಸೀಕ್ವೆನ್ಸ್ ವರ್ಕ್ ಇದೆ ನೋಡಿ, ಇದು ಸ್ವಲ್ಪ ಸ್ಯಾರಿಗೆಲ್ಲ ಸಿಗಾಕೊಂತ ಇದೆ, ಸ್ಯಾರಿ ಸ್ವಲ್ಪ ಹಾಳಾಗ್ತಾ ಇದೆ ನೋಡಿ, ಈ ಥರ ಎಲ್ಲ ಆಗ್ತಿದೆ. ಅದು ಬಿಟ್ಟರೆ ಬ್ಲೌಸೆಲ್ಲ ಚೆನ್ನಾಗಿದೆ. ಬಟ್ ಇದು ಸೆಮಿ ಮೈಸೂರು ಸಿಲ್ಕ್ ಅಲ್ವಾ, ಸೊ ಇದು ಕೂಡ ತೆಳ್ಳಗಿರೋದ್ರಿಂದ ಸ್ಯಾರಿ ಇದು ಸಿಗಾಕೊಂಡು ಹಾಳಾಗ್ತಾ ಇದೆ. ಅದು ಬಿಟ್ಟರೆ ಬ್ಲೌಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಬೇರೆ ಸ್ಯಾರಿ ಯಾವುದಕ್ಕೂ ಬೇಕಾದರೆ ನಾವು ವೇರ್ ಮಾಡ್ಬೋದು. ಇದು ವೈಟ್ ಕಲರ್ ಇರೋದ್ರಿಂದ, ಕ್ರೀಮ್ ವೈಟ್ ಥರ ಇರೋದ್ರಿಂದ, ಸೊ ಯಾವುದೇ ಪ್ಲೇನ್ ಸ್ಯಾರಿ ಇದ್ರೂ ಕೂಡ ಅದಕ್ಕೆಲ್ಲ ಈ ಬ್ಲೌಸ್ನ ವೇರ್ ಮಾಡ್ಬೋದು. ಸೊ ಹಾಗಾಗಿ ನಾನು ಮೀಶೋದಲ್ಲಿ ಪರ್ಚೇಸ್ ಮಾಡಿದೆ. ಲಿಂಕ್ ಬೇಕಿದ್ರೆ ಕಮೆಂಟ್ ಮಾಡಿ.
ಈ ಸ್ಯಾರಿನ ನಾನು ತೊಗೊಂಡಿದ್ದು ಅದೇ ನಾನು ಹೇಳಿದ್ನಲ್ಲ, ಮಧುಗೌಡ ಅವ್ರು ಹಾಕೊಂಡ್ಮೇಲೆ ಫೇಮಸ್ ಆಗಿದ್ದಾಗ ಆವಾಗಲೇ ತೊಗೊಂಡಿದ್ದು. ಬಟ್ ಏನಪ್ಪ ಅಂತ ಅಂದರೆ ಪ್ಯಾಟ್ರನ್ ಚೇಂಜ್ ಇದೆ ಅಷ್ಟೇ ಇದು. ಯಾಕೆಂದರೆ ನಾನು ದೀಪಾವಳಿ ಹಬ್ಬದಲ್ಲೂ ಹಾಕ್ಕೊಂಡಿದ್ದೆ, ಅದು ಆ ರೀತಿ ಪ್ಯಾಟ್ರನಲ್ಲಿ ಕಾಂಟ್ರಾಸ್ಟ್ ಕಲರಲ್ಲಿತ್ತು. ಸೊ ಇದು ಪ್ಲೇನ್ ಒಂದೇ ಕಲರಲ್ಲಿ ಬೇರೆ ರೀತಿ ಪ್ಯಾಟ್ರನ್ ತೊಗೊಳ್ಳೋಣ ಅಂದ್ಬಿಟ್ಟು ನಾನು ಈ ಥರ ಪ್ಯಾಟ್ರನ್ ತೊಗೊಂಡಿದ್ದು. ನಾನು ಈ ಒಂದು ಸ್ಯಾರಿ ಬ್ಲೌಸ್ಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಸಿಂಪಲ್ ಆಗಿರೋ ಚಿಕ್ಕದು ಜ್ಯುವೆಲರಿನ ವೇರ್ ಮಾಡಿದ್ದೀನಿ, ನೆಕ್ಲೆಸ್ ಹಾಗೆ ಓಲೆನ.
ಪೂಜೆಗೆ ಯಾವ ರೀತಿ ನಾನು ಸಿಂಪಲಾಗಿ ರೆಡಿ ಮಾಡಿ ನಾರ್ಮಲ್ ಪೂಜೆ ಯಾವ ರೀತಿ ಮಾಡಿದೆ ಅನ್ನೋದನ್ನು ನಾನು ಇವಾಗ ಹಾಕ್ತೀನಿ, ನೀವು ನೋಡ್ಬೋದು.
ಆ್ಯಕ್ಚುಲಿ ನಾನು ಲಕ್ಷ್ಮಿ ಏನೂ ಕೂರ್ಸಲ್ಲ ಅಲ್ಲ, ಮೊದಲೇ ಹೇಳಿದ್ನಲ್ಲ. ಸೊ ಹಾಗಾಗಿ ಸಿಂಪಲ್ಲಾಗಿ ವಾರ ಯಾವ ರೀತಿ ಮಾಡ್ತಾರೋ ಅದೇ ರೀತಿಯೇ ಮಾಡಿದ್ದು. ಸಿಂಪಲಾಗಿ ಪೂಜೆ ಸಾಮಾನೆಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೆ ಥರ್ಸ್ಡೇನೆ. ಸೊ ಫ್ರೈಡೇ ಎಲ್ಲ ಕಳಸ ಎಲ್ಲ ಇಟ್ಟು ಹೂವೆಲ್ಲ ಮುಡಿಸಿ ಆ ರೀತಿ ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಮತ್ತು ಇನ್ನೊಂದೇನಪ್ಪ ಅಂತ ಅಂದರೆ, ವರ್ಷ ವರ್ಷ ಜ್ಯುವೆಲ್ಲರಿ ಮತ್ತು ಕ್ಯಾಶ್ ದುಡ್ಡೆಲ್ಲ ಇಟ್ಟು ನಾನು ಪೂಜೆನ ಮಾಡ್ತಾಯಿದ್ದೆ. ಈ ವರ್ಷ ನಾನು ಮಾಡಲಿಲ್ಲ, ಆಚೆ ಹೋಗೋದಿತ್ತಲ್ಲ, ಸೊ ಅದೆಲ್ಲ ಇಟ್ಟು ಹೋಗೋದಕ್ಕೆ ತುಂಬಾ ಭಯ ಆಗುತ್ತೆ. ಸೊ ಹಾಗಾಗಿ ಹೋದ್ರೂ 2 ಡೇಸ್ ಬರ್ತಾ ಇರಲಿಲ್ಲ, ನನ್ನ ತಮ್ಮನ ಮನೆಗೆ ಹೋಗ್ತಾ ಇದ್ವಲ್ಲ, ಸೊ ಇಟ್ಟು ಹೋಗೋದೇ ಹೇಗಪ್ಪ ಅಂದ್ಬಿಟ್ಟು ನಾರ್ಮಲ್ ಪೂಜೆಗೆಲ್ಲ ಏನೇನು ಐಟಮ್ಸ್ನ ಇಡ್ತಾರೆ ಅಷ್ಟನ್ನು ಮಾತ್ರ ಇಟ್ಟು ಪೂಜೆ ಮಾಡಿ ಹೋಗಿದ್ವಿ. ದೇವ್ರಿಗೆ ಪ್ರಸಾದ ಅಂದ್ಬಿಟ್ಟು ಕೋಸಂಬರಿನ ಮಾಡ್ಕೊಂಡಿದ್ವಿ. ನಾನಿಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ ಪೂಜೆ ಮಾಡೋದಕ್ಕೆ ಅಂದ್ಬಿಟ್ಟು. ವಿಜಯ್ ಕಿಚನಲ್ಲಿ ಕೋಸಂಬರಿನ ಪ್ರಿಪೇರ್ ಮಾಡ್ತಾಯಿದ್ರು. ನಾನು ಪೂಜೆ ಮಾಡೋ ಅಷ್ಟರಲ್ಲಿ ಕೋಸಂಬರಿನ ಇಟ್ಟು ಪೂಜೆ ಮಾಡೋಣ ಅಂದ್ಬಿಟ್ಟು. ಸೊ ನಮ್ಮ ವರಮಹಾಲಕ್ಷ್ಮಿ ಹಬ್ಬದ ದಿನ ನಾವು ಈ ರೀತಿ ಸಿಂಪಲಾಗಿ ಪೂಜೆನ ಮಾಡ್ಕೊಂಡ್ವಿ. ಲಾಸ್ಟ್ ವೀಕ್ ಫ್ರೈಡೇನಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಆಗಿರೋದು. ನಾನು ಈ ವೀಕು ಅಪ್ಲೋಡ್ ಮಾಡ್ತೀನಿ, ಅದರಲ್ಲೂ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. 1 ವೀಕ್ ಹತ್ತತ್ರ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಏನೋ ಗೊತ್ತಿಲ್ಲ, ವ್ಲಾಗ್ಸ್ ಎಲ್ಲ ಮಾಡೋಣ ಅಂತ ಶೂಟ್ ಮಾಡ್ಕೊಂಡಿರ್ತೀನಿ, ಬಟ್ ಆ ವಿಡಿಯೋ ಎಡಿಟ್ ಮಾಡೋದಕ್ಕೂ ಬೇಜಾರಾಗುತ್ತೆ. ಮೂಡ್ ಬಂದರೆ ಹೋಗಿ ಪಟ್ ಪಟ್ ಅಂತ ಎಡಿಟ್ ಮಾಡಿ ಬಂದುಬಿಡ್ತೀನಿ, ಎಲ್ಲ ಮುಗಿಸ್ಕೊಬಿಡ್ತೀನಿ ಎಡಿಟಿಂಗ್ ಎಲ್ಲ. ಸೊ ಮೂಡಿಲ್ಲ ಅಂತಂದರೆ ಬಿಡು ನಾಳೆ ಮಾಡೋಣ ನಾಳೆ ಮಾಡೋಣ, ಇದೇ ಸೋಂಬೇರಿತನ ಕಾಡ್ತಾ ಇರುತ್ತೆ ನನಗೆ. ಸೊ ಎಡಿಟಿಂಗ್ ಮಾಡೋದಕ್ಕೂ ಅಷ್ಟು ಮೂಡೇ ಇರಲ್ಲ ನನಗೆ. ಯಾವಾಗಾದರೂ ಆ ಮೂಡ್ ಬಂದರೆ ಮಾತ್ರ ಬೇಗ ಬೇಗ ಮುಗಿಸಿ ಬಂದುಬಿಡ್ತೀನಿ. ಸೊ ಆ ರೀತಿ ಆಗುತ್ತೆ. ನಾನು ಹಾಕ್ತಾ ಇರೋಂಥ ವ್ಲಾಗ್ಸು ಕೂಡ ನಾನು ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ರೀತಿಯೂ ನಾನು ಕೂಡ ನಾವೇನೇನೆಲ್ಲ ಮಾಡ್ತೀವಿ, ಕುಕ್ಕಿಂಗ್ ಆಗಿರ್ಬೋದು, ಟ್ರಾವೆಲ್ ಎಲ್ಲದೂ ಕೂಡ ನಾನು ವ್ಲಾಗ್ಸ್ ಹಾಕ್ತಾ ಇರ್ತೀನಿ. ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆದರೂ ಕೂಡ ಎಷ್ಟೊಂದು ಜನ ನೋಡೋದೇ ಇಲ್ಲ, ಲೈಕ್ಸು ಕೊಡಲ್ಲ. ಈ ರೀತಿ ಇದ್ದಾಗ ನನಗೆ ಮಾಡಬೇಕೋ ಬೇಡವೋ ಅಂತ ಅನಿಸ್ಬಿಡುತ್ತೆ. ಸೊ ನನಗೇನಪ್ಪ ಅಂತಂದರೆ ಸುಮ್ಮನೆ ಕುತ್ಕೊಳ್ಳೋದು ಇಷ್ಟ ಆಗಲ್ಲ. ಸುಮ್ಮನೆ ಕುತ್ಕೊಂಡ್ರೆ ಇಲ್ಲದೇ ಇರೋ ಯೋಚನೆಗಳೆಲ್ಲ ನಂಗೆ ತಲೆಗೆ ಬರ್ತಾ ಇರುತ್ತೆ. ಸೊ ನಾನು ಈ ರೀತಿ ಆ್ಯಕ್ಟಿವ್ ಆಗಿ ಯಾವುದ್ರಲ್ಲಾದರೂ ಟೈಮ್ ಕೊಡ್ತಾಯಿದ್ರೆ ನನಗೆ ಆ ರೀತಿ ಯೋಚನೆಗಳೇನೂ ಬರಲ್ಲ. ಸೊ ಹಾಗಾಗಿ ನಾನು ಯೂಟ್ಯೂಬ್ನ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದು. ಸೊ ನೀವೆಲ್ಲರೂ ನನ್ನ ಕೈ ಹಿಡಿತೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವಿಲ್ಲಿ ನೋಡ್ಬೋದು, ನಾನು ಈ ರೀತಿ ಸಿಂಪಲಾಗಿ ಪೂಜೆನ ಮುಗಿಸ್ಕೊಂಡಿದ್ದೆ.
ಆ್ಯಕ್ಚುಲಿ ನಾವು ಬೇಗ ಬೇಗ ಅರ್ಜೆಂಟಲ್ಲಿ ಪೂಜೆಗೆಲ್ಲ ರೆಡಿ ಮಾಡಿ ಬೇಗ ಬೇಗನೆ ಮಾಡಿದೆ. Because ದುವಿ ಮತ್ತು ಅಪ್ಪುಗೆ ಪಾಸ್ಪೋರ್ಟು ಮಾಡಿಸೋದಕ್ಕೆ ಅಪಾಯಿಂಟ್ಮೆಂಟ್ ತೊಗೊಬಿಟ್ಟಿದ್ವಿ ನಾವು. ಸೊ 9 o'clockೇ ಕೊಟ್ಟಿದ್ದಾರೆ. ನಾವಿಲ್ಲಿ ಎಲೆಕ್ಟ್ರಾನಿಕ್ ಸಿಟಿಯಿಂದ ಲಾಲ್ಬಾಗ್ ಸೈಡ್ ಹೋಗಬೇಕು. So one hour 1.5 an hour ಆಗುತ್ತೆ. ಸೊ ಅಷ್ಟೊತ್ತಿಗೆ ನಾವು ಬೇಗ ರೆಡಿ ಆಗಿ ಪೂಜೆ ಎಲ್ಲ ಮುಗಿಸಿ ಹೋಗ್ಬೇಕಿತ್ತು. ಹಬ್ಬದ ದಿನನೇ ತೊಗೊಂಡಿರೋದ್ರಿಂದ ಪೂಜೆನೂ ಕೂಡ ಮಾಡಬೇಕಿತ್ತು. ಸೊ ಹಬ್ಬದೆಲ್ಲ ಪ್ರಿಪೇರ್ ಮಾಡಿ ಎಲ್ಲ ಮಾಡಿ ಪೂಜೆ ಎಲ್ಲ ಮುಗಿಸಿ ಇವಾಗ ನಾವು ಹೊರಡ್ತಾ ಇದ್ದೀವಿ. ಹೋಗೋಕ್ಕೆ 1 hour 1.5 hour ಅಂತ ಅಂದ್ಕೊಂಡಿದ್ದೀವಿ. ಇವತ್ತು ಆಲ್ಮೋಸ್ಟ್ ಎಲ್ರಿಗೂ ಲೀವ್ ಇರುತ್ತೆ, ಅಷ್ಟು ಟ್ರಾಫಿಕ್ ಇರಲ್ಲ ಅಂತ ಅಂದ್ಕೊಂಡಿದ್ದೀವಿ. ಬಟ್ ಗೊತ್ತಿಲ್ಲ ಯಾವ ರೀತಿ ಇರುತ್ತೆ ಅಂತ. ಬೆಂಗಳೂರಂತೂ ಕೇಳಂಗಿಲ್ಲ, ಯಾವಾಗ ನೋಡಿದ್ರು ಟ್ರಾಫಿಕ್ ಇದ್ದೇ ಇರುತ್ತೆ. ವೀಕ್ ಡೇಸಲ್ಲಿ ಆಗ್ಬೋದು ಅಥವಾ ವೀಕೆಂಡಲ್ಲಿ ಆಗ್ಬೋದು, ಈಗ ಎಲ್ಲ ಟೈಮಲ್ಲೂ ಕೂಡ ಟ್ರಾಫಿಕ್ ಇದ್ದೇ ಇರುತ್ತೆ ಬೆಂಗಳೂರಲ್ಲಿ. ಬಟ್ ಇವಾಗ ನಾವು ಹೋಗ್ಬೇಕಾದ್ರೆ ಎಷ್ಟೊತ್ತಾಗುತ್ತೆ ಅನ್ನೋದು ಗೊತ್ತಿಲ್ಲ. ನಾವು 9 o'clock ತೊಗೊಂಡಿರೋದು. ತುವಿಗೆ 9 o'clock appointment ಕೊಟ್ಟಿದ್ದಾರೆ, ಹಾಗೆ ಅಪ್ಪುಗೆ 11 ಕೊಟ್ಟಿದ್ದಾರೆ. ಬಟ್ ಇವಾಗ 9ಗೆ ನಾವು ರೀಚ್ ಆಗಬೇಕಲ್ಲಿಗೆ. ನೋಡೋಣ ಬನ್ನಿ. ಅಲ್ಲಿಂದ ನನ್ನ ತಮ್ಮನ ಮನೆ ಹತ್ರ ಇರೋದ್ರಿಂದ ಮಕ್ಳಿಗೂ 3 ಡೇಸ್ ಲೀವ್ ಇದೆ. ಸೊ ಹಾಗಾಗಿ ಫ್ರೈಡೇ ಸ್ಯಾಟರ್ಡೇ ಸಂಡೇ ಲೀವ್ ಇರೋದ್ರಿಂದ ಸೊ ಹಾಗೆ ನನ್ನ ತಮ್ಮನ ಮನೆಗೆ ಹೋಗ್ಬಿಡೋಣ ಅಂತ ಇದ್ದೀವಿ. ಅಲ್ಲೇ ಪಾಸ್ಪೋರ್ಟ್ ಎಲ್ಲ ಮುಗಿಸ್ಕೊಂಡು ನನ್ನ ತಮ್ಮನ ಮನೆಗೆ ಹೋಗಿ ಅಲ್ಲೊಂದು 2 ಡೇಸ್ ಇದ್ಬಿಟ್ಟು ಸಂಡೇ ರಿಟರ್ನ್ ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಬನ್ನಿ, ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಹೋಗಬೇಕು. ವಿಜಯ್ ಬೇರೆ ಬೈತಾ ಇದ್ದಾರೆ ಟೈಮ್ ಆಗ್ತಾ ಇದೆ ಅಂತ. ಸೊ ನಾನು ಅಲ್ಲೇ ಸಿಗ್ತೀನಿ ನಿಮಗೆ.
ದುವಿ
ಗಾಡಿಯಲ್ಲಿ.
ದುವಿ ಗಾಡಿಲಿತ್ತ ಅದು ಗಾಡಿಲಿ ಇದ್ದಿದ್ದು ಹಳೇದಾ? ಬೇಡ ಮಚ್ಚ, ಕುಡಿಯಬೇಡ, ಡಸ್ಟ್ಬಿನ್ ಹಾಕೋಣ.
देख, आप कुछ पीना नहीं है उसमें तो कुछ भी, ठीक है?
ಇಲ್ಲಿ ನೋಡು, ವಿಡಿಯೋ ಬಾ. ತಿಂತ್ಯಾ ಸ್ವಲ್ಪ?
रुको, मैप देखना, मुझे देखते रहना, रूट देखना ना।
ಬೆಳಗ್ಗೆನೆ ಪೂಜೆ ಮಾಡಬೇಕಾದ್ರೆ ಕೂದಲನ್ನ ಹಾಗೆ ಕ್ಲಿಪ್ಪಲ್ಲೊಂದು ಹಾಕ್ಕೊಂಡಿದ್ದೆ ಅಷ್ಟೇ. ಸೊ ಸರಿಯಾಗಿ ಬಾಚಿರಲಿಲ್ಲ, ತ್ಯಾವ ಕೂಡ ಇತ್ತು. ಈ ಡ್ರೈಯರ್ ಮಾಡ್ಕೊಳ್ಳೋದಕ್ಕೂ ಟೈಮ್ ಇರಲಿಲ್ಲ. ಸೊ ಬೇಗ ಬೇಗ ಹೊರಟ್ವಿ. ಹಾಗಾಗಿ ನಾನು ಕಾರಲ್ಲೇ ತಲೆ ಬಾಚ್ಕೊಬಿಡೋಣ ಅಂದ್ಬಿಟ್ಟು ಮಲ್ಲಿಗೆ ಹೂವೆಲ್ಲ ತೊಗೊಂಬಂದಿದ್ದೆ. ಬೇರೆ ಟೈಮಲ್ಲೆಲ್ಲ ಮಲ್ಲಿಗೆ ಹೂವು ಮುಟ್ಕೊ ಅಂತ ಅಂದರೆ ನನಗೆ ಹೂವೆಲ್ಲ ಅಷ್ಟೊಂದು ಇಷ್ಟ ಆಗಲ್ಲ ಮುಟ್ಕೊಳ್ಳೋದಕ್ಕೆ. ಮತ್ತು ಮಲ್ಲಿಗೆ ಹೂವು ಸ್ಮೆಲ್ ಇರುತ್ತೆ, ಇಷ್ಟ ಆಗುತ್ತೆ, ಹೂವು ಇಷ್ಟ ಇಲ್ಲ ಅಂತಲ್ಲ, ಬಟ್ ಸ್ಮೆಲ್ ಇರುತ್ತಲ್ಲ, ತಲೆನೋವು ಬಂದುಬಿಡುತ್ತೆ ನನಗೆ ಮುಟ್ಕೊಂಡ್ರೆ. ಸೊ ಈ ರೀತಿ ಏನಾದರೂ ಟ್ರೆಡಿಷ್ನಲಾಗಿ ಸ್ಯಾರಿ ಎಲ್ಲ ಹಾಕ್ಕೊಂಡಾಗ, ಎಲ್ಲಾದರೂ ಫಂಕ್ಷನ್ಸ್ ಎಲ್ಲ ಹೋದಾಗ, ಟೆಂಪಲ್ಲು ಅಥವಾ ಹಬ್ಬಗಳೆಲ್ಲ ಇದ್ದಾಗ ನನಗೆ ಹೂವು ಮುಟ್ಕೊಳ್ಳೋದಕ್ಕೆ ಇಷ್ಟ ಆಗುತ್ತೆ. ಅಂಥ ಟೈಮಲ್ಲಿ ಅಷ್ಟೇ ನಾನು ಮುಟ್ಕೊಳ್ಳೋದು. ಸೊ ಇವತ್ತು ಹೇಗಿದ್ರೂ ಹಬ್ಬ ಇದೆಯಲ್ಲ, ಹಾಗಾಗಿ ಪೂಜೆ ಫೋಟೋಗೆ ಎಲ್ಲದಕ್ಕೂ ತರಬೇಕಿತ್ತಲ್ಲ ಹೂವನ್ನ, ಹಾಗೆ ನಾನು ಸ್ವಲ್ಪ ಮಲ್ಲಿಗೆ ಹೂವು ಮುಟ್ಕೊಳ್ಳೋಣ ಜಡೆ ಹಾಕ್ಕೊಂಡು ಅಂದ್ಬಿಟ್ಟು ತೊಗೊಂಬಂದಿದೆ. ಬಟ್ ಬೆಳಗ್ಗೆ ಅರ್ಜೆಂಟಲ್ಲಿ ಪೂಜೆ ಎಲ್ಲ ಮಾಡಿದ್ರಿಂದ ಹೋಗೋದು ಇತ್ತಲ್ಲ, ಸೊ ಹಾಗಾಗಿ ಹಾಗೆ ಮುಟ್ಕೊಂಡು ಪೂಜೆ ಮಾಡಿದೆ. ಹೂ ಮುಟ್ಕೊಂಡು ಫುಲ್ಲು ಲಕ್ಷ್ಮಿ ಥರ ಎಲ್ಲ ರೆಡಿಯಾಗಿ ಪೂಜೆ ಮಾಡಬೇಕು ಅಂತ ಹೇಳ್ತಾರಲ್ಲ, ಸೊ ಹಾಗಾಗಿ ಜ್ಯುವೆಲರಿ ಹಾಕ್ಕೊಂಡು ಹೂವೆಲ್ಲ ಮುಟ್ಕೊಂಡು ಹಾಗೆ ಪೂಜೆ ಮಾಡಿದೆ. ಮತ್ತು ತಲೆ ಅಷ್ಟೊಂದು ಜಡೆ ಎಲ್ಲ ಹಾಕ್ಕೊಳಕ್ಕೆ ಆಗಲಿಲ್ಲ, ಕ್ಲಿಪ್ ಹಾಕ್ಕೊಂಡಿದ್ದೆ ಅಷ್ಟೇ ಅಲ್ವಾ. ಸೊ ಹಾಗಾಗಿ ಕಾರಲ್ಲಿ ಹೇಗಿದ್ರೂ ಹೋಗ್ತಾ ಇದ್ವಲ್ಲ, ಸೊ ಹಾಗಾಗಿ ಕಾರಲ್ಲೇ ಜಡೆ ಹಾಕೋಬಿಡೋಣ ಅಂದ್ಬಿಟ್ಟು ನಾಲ್ಕೆಣೆ ಅಂತ ಹೇಳ್ತಾರೆ ನಮ್ಮ ಕಡೆ ಎಲ್ಲ, ಅದೇ ರೀತಿಯೇ ಹೇಳ್ತಿದ್ದು. ಸೊ ಆ ಜಡೆನ ನಾನು ಇಲ್ಲಿ ಹಾಕೊತಿದ್ದೆ. ಹಾಕೋಬಿಟ್ಟು ಜಡೆ ಹಾಕ್ಕೊಂಡ್ರೆ ಹೂ ಮುಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮಲ್ಲಿಗೆ ಹೂ ಮುಟ್ಕೊಂಡ್ರೆ. ಸೊ ಹಾಗಾಗಿ ನಾನಿಲ್ಲಿ ಮಾಡ್ಕೊತಾ ಇದ್ದೆ. ನಾವು 8:15ಗೇನೋ ಹೊರಟ್ವಿ ಅಂತ ಅಂದ್ಕೊತೀನಿ. 8 o'clock ಮೇಲೆ ಆಗಿತ್ತು, 15 ಆಗಿತ್ತು, 8:30 ಆಗಿರಲಿಲ್ಲ, 8:15 ಹೊರಟ್ವಿ. ಅಲ್ಲಿಗೆ 9:15 ಅಷ್ಟರಲ್ಲಿ ರೀಚ್ ಆದ್ವಿ. 1 ಅವರ್ ಆಯ್ತು ಅಷ್ಟೇ, ತುಂಬ ಏನು ಟ್ರಾಫಿಕ್ ಏನಿರಲಿಲ್ಲ, ಸಿಗ್ನಲ್ ಇತ್ತು ಅಷ್ಟೇ. ಬೇಗನೆ ತಲುಪಿದ್ವಿ ಅಂತಲೇ ಹೇಳ್ಬೋದು. ಸೊ ನೀವು ಇಲ್ಲಿ ನೋಡಿದ್ರಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ. ಸೊ ನಂದು ಹೇರ್ ಸ್ಟ್ರೈಟ್ನಿಂಗ್ ಮಾಡಿ ಕೂದಲೆಲ್ಲ ಫುಲ್ಲು ಗ್ರೋತ್ ಆಗಿ ಸ್ಟ್ರೈಟ್ನಿಂಗ್ ಎಲ್ಲ ಹೋಗ್ಬಿಟ್ಟಿದೆ. ಸೊ ಹಾಗಾಗಿ ತುಂಬ ಕರ್ಲ ಥರ ಅನಿಸುತ್ತೆ. ಸೊ ನೀವಿಲ್ಲಿ ನೋಡ್ಬೋದು, ರೀಚ್ ಆದ್ವಿ, 9:15ಗೆ ಬಂದ್ವಿ ಅಂತ ಹೇಳಿದ್ನಲ್ಲ. ಅಪ್ಪು, ನಾನು, ದುವಿ ಎಲ್ಲ ಅಲ್ಲೇ ಕುತ್ಕೊಂಡಿದ್ವಿ. ವಿಜಯ್ ಹೋಗಿ ದುವಿಕ್ದು 9 o'clock ಅಪಾಯಿಂಟ್ಮೆಂಟ್ ಇರೋದು. ಸೊ ಅಲ್ಲಿ ಪೇಪರ್ ಕೊಡ್ತಾರೆ, ಮತ್ತು ಯಾವ ನಂಬರ್ಗೆ ನಾವು ಹೋಗಬೇಕು ಅನ್ನೋದು ಕೂಡ ಆ ಪೇಪರ್ ಮೇಲೆ ಬರೆದು ಕೊಡ್ತಾರೆ, ಯಾವ ಕೌಂಟರಲ್ಲಿ ನಾವು ಹೋಗ್ಬೇಕಂತ. ಸೊ ಅದನ್ನು ಕಲೆಕ್ಟ್ ಮಾಡೋದಕ್ಕೆ ಅಂತ ಹೋಗಿದ್ರು. ನಾವಿಬ್ಬರು ಇಲ್ಲಿ ಕುತ್ಕೊಂಡಿದ್ವಿ. ಆಮೇಲೆ ನಾವು ಬೆಳಗ್ಗೆನೆ ಹೊರಟಿದ್ರಿಂದ ಬ್ರೇಕ್ಫಾಸ್ಟ್ ಏನೂ ಮಾಡಿರಲಿಲ್ಲ. ಸೊ ಈಗ ಆಚೆ ಹೋಗಿ ತಿನ್ನೋಕ್ಕೂ ಟೈಮ್ ಇರಲಿಲ್ಲ, ಅಪಾಯಿಂಟ್ಮೆಂಟ್ ಬೇರೆ ಇರೋದ್ರಿಂದ. ಸೊ ಅಲ್ಲೇ ಸ್ನ್ಯಾಕ್ಸ್ ಎಲ್ಲ ಸೇಲ್ ಮಾಡ್ತಾರೆ, ಪಪ್ಸು, ವಡಾಪಾವ್, ಸಮೋಸ ಎಲ್ಲ. ಸೊ ಇಲ್ಲಿ ಅಪ್ಪು ವಡಾಪಾವ್ ತಗೊಂಡ, ದುವಿ ಸಮೋಸ ತಗೊಂಡು ತಿಂತಾಯಿದ್ರು.
ನೋಡಿ, ಇಲ್ಲ ನೋಡು, ತಿನ್ನು ತಿನ್ನು.
ಸಾಸ್ ಬೇಕು ಅವನಿಗೆ.
ಸಾಸ್ ಕೊಡಲ್ವಾ ಅವರು? ಕೊಡ್ತಾರೆ ಅನ್ಸುತ್ತೆ. ಬಿಡು, ಹೆಂಗೋ ತಿನ್ಲಿ ಬಿಡು. ಟೈಮ್ ಆಗ್ತೈತೆ ಅಪ್ಪು, ಅಪ್ಪು ಟೈಮ್ ಆಗ್ತೈತೆ.
ಹೋಗಿ ಇವಾಗ.
ದುವಿ, ಓಡು ಓಡು ಬೇಗ.
ಮುದಮ್ಮ ಬೇಗ ತಿನ್ನು, ಟೈಮ್ ಆಗುತ್ತೆ. ಅವ್ನು ತಿಂತಾನೆ ಬಿಡು.
ವಿಜಯ್ ಅಲ್ಲಿ ಕೌಂಟ್ರಲ್ಲೇ ಇದ್ದರು. ದುವಿಕ್ ಏನು ಮಾಡೋನು, ಸಮೋಸ ತಿನ್ನೋಕ್ಕೆ ಓಡ್ ಬರೋನು ಮತ್ತು ಓಡೋಗೋನು. ಅವ್ರ ಪಪ್ಪ ಕಾಲ್ ಮಾಡೋರು ನನಗೆ, ನಾನು ಅವಾಗ ಹೇಳ್ದಾಗ ಓಡೋನು. ಸೊ ಅಲ್ಲಿಗೂ ಇಲ್ಲಿಗೂ ಓಡಾಡ್ತಾನೆ ಇದ್ದ. ಸೊ ಒಂದು 1 2 3 ಕೌಂಟರ್ ಆಯಿತು. ನೆಕ್ಸ್ಟು 3 C ಕೌಂಟರ್ಗೆ ಹೋಗಬೇಕಿತ್ತು. A B C A 3 ಇರುತ್ತೆ. ಸೊ ಸಿ ಕೌಂಟರ್ ಹೋಗಬೇಕಿತ್ತು. ಅವಾಗ ತುಂಬಾ ವೆಯ್ಟ್ ಮಾಡ್ತಾಯಿದ್ವಿ ನಮ್ಮ ನಂಬರ್ಸ್ ಬರಲಿ ಅಂತ. ಸೊ ಅವಾಗ ನಮಗೂ ಕೂಡ ತುಂಬಾ ಹೊಟ್ಟೆ ಹಸಿವಾಗ್ತಾಯಿತ್ತು. ಸೊ ನಾನು ಎಲ್ಲರೂ ಕೂಡ ಪಪ್ಸ್ ಎಲ್ಲ ತೊಗೊಂಬಂದು ತಿಂದ್ವಿ. ಇನ್ನು ಟೈಮ್ ಆಗುತ್ತೆ ಅಂದ್ಬಿಟ್ಟು. ಆಮೇಲೆ 11ಗೆ ಅಪ್ಪೋಗಿತ್ತಲ್ಲ, ಅಲ್ಲಿವರೆಗೂ ಯಾರು ಕಾಯ್ತಾರೆ? ಸೊ ಹಾಗಾಗಿ ತಿಂತಾಯಿದ್ವಿ ಎಲ್ಲರೂ ತೊಗೊಂಡು. ತುಂಬ ರಶ್ ಇತ್ತಪ್ಪ, ತುಂಬ ಜನಗಳಿದ್ರು, ಮಕ್ಕಳೆಲ್ಲ ಬಂದುಬಿಟ್ಟಿದ್ರು. ಲೀವ್ ಇತ್ತಲ್ಲ, ಅವತ್ತೇ ಎಲ್ಲ ಅಪಾಯಿಂಟ್ಮೆಂಟ್ ತೊಗೊಂಡಿದ್ರು ಅನಿಸುತ್ತೆ. ನಾವು ಬೆಳಗ್ಗೆ 9:15ಯಿಂದ ಸಂಜೆ 3:30 ಆಯಿತು ನಮಗೆ ಆಚೆ ಬರೋ ಅಷ್ಟರಲ್ಲಿ.
ಇಬ್ರದು ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ.
4 P175, report to P13. S107, Satyanarayana, report to P6. Umadevi, report to P7. N180, report to C10.
ಬೀಳ್ತೀಯಾ ಬೀಳ್ತೀಯಾ
N180, report to C10 counter immediately.
ಬೀಳ್ತೀಯ ದುವಿ, ದುವಿ ಬೀಳ್.
ದುವಿಕಂತೂ ಕೂತಿದ್ದ, ಕುತ್ಕೋತಿರ್ಲಿಲ್ಲ ಅವನು. ಎಷ್ಟೊತ್ತಂತ ಕುತ್ಕೋತಾನೆ ಹೇಳಿ, ಬೆಳಗ್ಗೆಯಿಂದ ಸಂಜೆವರೆಗೂ ಅಂದರೆ ಯಾವ ಮಕ್ಕಳು ಕೂಡ ಕೂರಲ್ಲ. ಸೊ ಮೇಲತ್ತೋದು, ಇಳಿಯೋದು, ನಮ್ಮ ಮೇಲೆಲ್ಲ ಹತ್ತೋದು, ಮೈಕೈ ನೋವು ಮಾಡೋದು. ನಾನು ಬೇರೆ ಸ್ಯಾರಿ ಬೇರೆ ಹಾಕೊಂಡು ಹೋಗಿದ್ದೆ, ತುಂಬಾ ಕಷ್ಟ ಆಗ್ಬಿಡ್ತು. ಇವನು ಬೇರೆ ಮೇಲೆ ಹತ್ತೋನು, ಜುಟ್ಟು ಎಳಿಯೋದು, ಸ್ಯಾರಿ ಎಳಿಯೋದು, ಈ ರೀತಿ ಎಲ್ಲ ಮಾಡ್ತಾಯಿದ್ದ. ಮತ್ತು ಮುಂದೆ ಇರೋ ಮಕ್ಳು ಬಿಡ್ತಿರ್ಲಿಲ್ಲ, ಎಲ್ರೂ ಮಾತಾಡ್ಸೋನು, ಬೆಂಟೋನು, ಏನೇನೋ ಮಾಡೋನು. ನೀವು ಇಲ್ಲಿ ನೋಡ್ಬೋದು, ತುಂಬ ಒಟ್ನಲ್ಲಿ ಆ್ಯಕ್ಟಿವ್ ಆಗಿರ್ತಾನೆ. ಎಲ್ಲೋದ್ರೂ ಅಷ್ಟೇ ತುಂಬ ಆಟ ಆಡ್ಕೊಂಡು ಎಲ್ಲರ ಜೊತೆ ಸೆಟ್ ಆಗಿಬಿಡ್ತಾನೆ ಅವನು. ಸೊ ಅವ್ನು ಹಿಡಿಯೋದೇ ಒಂದು ದೊಡ್ಡ ಕೆಲಸ ಆಯಿತು ನಮಗೆ ಅಂತ ಹೇಳ್ಬೋದು. ಅಲ್ಲೇ A B C 3 ಕೌಂಟರ್ದು ಕೂಡ TV ಇರುತ್ತೆ. ಯಾವ ನಂಬರ್ ಡಿಸ್ಪ್ಲೇ ಆಗುತ್ತೆ ಆವಾಗ ನಾವು ನೋಡ್ಕೊಂಡು ಹೋಗ್ಬೇಕಾಗುತ್ತೆ. ಅಕಸ್ಮಾತು ಸ್ವಲ್ಪ ಜನ ನೋಡ್ದಲ್ಲೇ ಕುತ್ಕೊಬಿಟ್ಟಿರ್ತಾರೆ, ಆವಾಗ ಅದನ್ನು ಅವರು ಅಲ್ಲಿ ಕೂಗ್ತಾ ಇರ್ತಾರೆ, ಈ ನಂಬರ್ ಅವ್ರು ಬನ್ನಿ ಅಂತ. ಸೊ ಅಷ್ಟೇ. ಸೊ ಫೈನಲಿ ಮುಗೀತು, ಹೊರಟ್ವಿ ನನ್ನ ತಮ್ಮ ಮನೆಗೆ. ನನ್ನ ತಮ್ಮ ಮನೆಗೆ ಹೋದ್ಮೇಲೆ ಅವರು ಬೆಳಗ್ಗೆಯಿಂದ ಫೋಟೋಶೂಟ್ ಮಾಡಿಸ್ಕೊಂಡಿದ್ರು, ನನ್ನ ತಮ್ಮ ಮತ್ತು ನನ್ನ ತಮ್ಮನ ವೈಫು. ಸೊ ಅವ್ರು ಹೇಳಿದ್ರು ನೀವು ಬೇಗ ಬಂದಿದ್ದರೆ ನೀವು ಮಾಡಿಸ್ಕೋಬೋದಿತ್ತು ಅಂತ. ಬಟ್ ಇವಾಗ್ಲೂ ಪರವಾಗಿಲ್ಲ. ಇಲ್ಲಿ ಉತ್ರಳ್ಳಿ ಬೆಟ್ಟ ಇದೆಯಲ್ಲ, ದೇವಸ್ಥಾನ ಬೆಟ್ಟ ಎಲ್ಲ ಇದೆ, ಅಲ್ಲಿ ಮೇಲೆ ಹೋಗಿ ಶೂಟ್ ಮಾಡಿಸ್ಕೊಂಬರೋಣ ಬನ್ನಿ ಅಂತ ಅಂದರು. ಅವರು ವಿಜಯ್ ಇಲ್ಲ, ಸುಸ್ತಾಗಿದೆ ನನಗೆ ಬೆಳಗ್ಗೆಯಿಂದ Passport office ಕೂತಿದ್ದು, ನಾನು ಬರಲ್ಲ, ಇವಳನ್ನ ಬೇಕಾದರೆ ಕರ್ಕೊಂಡು ಹೋಗು ಅಂತ ಅಂದರು. ಸೊ ನಾನು, ಅಪ್ಪು ಮತ್ತು ಕಾರ್ತಿ ಫ್ರೆಂಡ್ಸು ಮತ್ತು ಅಪ್ಪು, ಚಂದು ಎಲ್ಲರೂ ಕೂಡ ಹೋದ್ವಿ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಬೆಂಗಳೂರು ಅಂದರೆ. ಬೆಟ್ಟದ ಮೇಲೆ ನಿಂತ್ಕೊಂಡು ಟಾಟಾ ಅಪಾರ್ಟ್ಮೆಂಟ್ ಇದೆ, ನೀವು ನೋಡ್ಬೋದು. ಇದೆಲ್ಲ ಕಡೆ ನೋಡಿರ್ತೀರ ನೀವು. ಎಷ್ಟೊಂದು ಶಾರ್ಟ್ ಮೂವಿಲೂ ಕೂಡ ಇಲ್ಲೆಲ್ಲ ಶೂಟ್ ಮಾಡಿದ್ದಾರೆ, ಮೂವೀಸ್ಗಳಲ್ಲಿ, ಶಾರ್ಟ್ ಮೂವೀಸ್ಗಳಲ್ಲಿ ಮತ್ತು ಸೀರಿಯಲ್ಸ್ಗಳಲ್ಲೆಲ್ಲ. ಸೊ ಅದೇ ಪ್ಲೇಸ್ ಇದು, ತುಂಬಾ ಚೆನ್ನಾಗಿದೆ. ಅಲ್ಲಿ ಎಲ್ಲರೂ ಕೂಡ ಹೋಗಿದ್ವಿ. ನಾನಂತೂ ಬೆಳಗ್ಗೆಯಿಂದ ಫುಲ್ಲು ಟಯರ್ಡ್ ಆಗಿತ್ತು, ಹಾಗೆ ಹೋದೆ, ಹಾಗೆ ಶೂಟ್ ಮಾಡಿಸ್ಕೊಳ್ಳೋಣ ಅಂತ ಒಂದಷ್ಟು ಫೋಟೋ ಶೂಟ್ಸ್ ಎಲ್ಲ ಮಾಡಿಸ್ಕೊಂಡ್ವಿ. ಮಾಡಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಾದಮೇಲೆ ಸಂಜೆ ಫಿಲ್ಮ್ಗೆ ಹೋಗೋಣ ಅಂದ್ಬಿಟ್ಟು ಟಿಕೆಟ್ ಬುಕ್ ಮಾಡ್ಕೊಂಡಿದ್ವಿ. ಅಷ್ಟು ಟಯರ್ಡ್ ಆಗಿದೆ ಅವತ್ತೆಲ್ಲ. ಬಟ್ ಆದ್ರೂ ಇವತ್ತು ಹಬ್ಬ ಅಲ್ಲ, ಅದಕ್ಕೆ ನರಸಿಂಹ ಮೂವಿಗೆ ಹೋಗೋಣ, ನರಸಿಂಹ ಮೂವಿ ನೋಡಬೇಕಂತ ತುಂಬ ದಿವಸದಿಂದ ಅಂದ್ಕೊಂಡಿದ್ವಿ. ರಿಲೀಸ್ ಆಗಿ ಒಂದು 15 ಡೇಸ್ ಆಗಿತ್ತು. ಸೊ ಹೋಗ್ಬೇಕು ಹೋಗ್ಬೇಕಂತ ಅನ್ಕೋತಾನೆ ಇದ್ವಿ. ಇವತ್ತು ಹಬ್ಬ ಬೇರೆ ಇದೆ, ದೇವ್ರ ಮೂವಿನೇ ನೋಡೋಣ ಅಂದ್ಬಿಟ್ಟು ಎಲ್ಲರೂ ಕೂಡ ಅಲ್ಲೇ ನನ್ನ ತಮ್ಮ ಮನೆ ಹತ್ರದಲ್ಲೇ ಇದೆ ಒಂದು ಥಿಯೇಟರು. ಸೊ ಅಲ್ಲೇ ಟಿಕೆಟ್ನ ಬುಕ್ ಮಾಡ್ಕೊಂಡಿದ್ವಿ. ಅಲ್ಲಿಗೆ ನನ್ನ ತಮ್ಮ ಮತ್ತು ಚಂದು, ನನ್ನ ತಮ್ಮನ ಫ್ರೆಂಡು, ನಾವು ಎಲ್ಲರೂ ಕೂಡ ಹೋದ್ವಿ. ಅಂದರೆ ನಾವು 10:20ಗೇನೋ ನಾವು ಟಿಕೆಟ್ನ ಬುಕ್ ಮಾಡ್ಕೊಂಡಿದ್ದು, 1 o'clock ಆಗೋಯ್ತು ಮೂವಿ ನಾವು ನೋಡಿ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟರಲ್ಲಿ. ಮೂವಿ ಅಂತೂ ಮಸ್ತಿತ್ತು. ನಾನು ಇಲ್ಲಿ ಒಂದು ಸ್ವಲ್ಪ ಸ್ವಲ್ಪನೇ ಕ್ಲಿಪ್ನ ಹಾಕ್ತೀನಿ, ಫುಲ್ ಹಾಕೋದು ಬೇಡ, ಯಾಕೆಂದರೆ ಎಲ್ಲರೂ ಕೂಡ ಥಿಯೇಟರ್ಗೆ ಹೋಗಿ ಮೂವಿನ ನೋಡಿ, ಕನ್ನಡ ಮೂವೀಸ್ನ ನೋಡಿ, ಆದಷ್ಟು ನಮ್ಮ ಕನ್ನಡಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಹಾಗಾಗಿ
ನಮ್ಮ ಕನ್ನಡದಲ್ಲಿ ಹೆಂಗಪ್ಪ ಅಂತ ಅಂದರೆ ಬೇರೆ ಲ್ಯಾಂಗ್ವೇಜ್ ಯಾವುದೇ ಮೂವಿ ಬಂದ್ರೂ ಹೋಗೋಗಿ ನೋಡಿಬಿಡ್ತೀರಾ. ಬಟ್ ನಮ್ಮ ಕನ್ನಡ ಮೂವೀಸ್ಗೆ ಕನ್ನಡದವರೇ ಸಪೋರ್ಟ್ ಮಾಡಲ್ಲ. ಹಂಗೆ ಬೇರೆ ಲ್ಯಾಂಗ್ವೇಜಲ್ಲಿ ನೀವು ನೋಡ್ಬೋದು, ಬೇರೆ ಲ್ಯಾಂಗ್ವೇಜವರು ಅವ್ರ ಮೂವೀಸ್ನ ಅವ್ರು ಯಾವತ್ತೂ ಕೂಡ ಬಿಟ್ಕೊಡೋದಿಲ್ಲ. ಅವ್ರ ಲ್ಯಾಂಗ್ವೇಜ್ ಬಂದರೆ ಸಾಕು, ಅವರು ಮೂವಿ ಥಿಯೇಟರ್ಗೆ ಹೋಗಿ ನೋಡ್ತಾರೆ. ಸೊ ನಾವು ಅಷ್ಟೇ, ನಮ್ಮ ಭಾಷೆನ ನಾವು ಯಾವತ್ತೂ ಬಿಟ್ಕೊಡ್ಬಾರ್ದು. ನಮ್ಮ ಮೂವಿ ಚಲನಚಿತ್ರಕ್ಕೆ ನಾವು ಸಪೋರ್ಟ್ ಮಾಡಬೇಕು. ಸೊ ನಾವು ಹೋಗಿ ನೋಡೋದ್ರಿಂದ ತಾನೇ ಅವರು ಕೂಡ ಹೆಚ್ಚೆಚ್ಚು ಫಿಲ್ಮ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ, ಮತ್ತು ಕನ್ನಡ ಇಂಡಸ್ಟ್ರಿನೂ ತುಂಬ ಮೇಲೆ ಬರೋದಕ್ಕೂ ಸಾಧ್ಯ ಆಗುತ್ತೆ. ಸೊ ತುಂಬಾ ಚೆನ್ನಾಗಿತ್ತು, ನೀವು ಇಲ್ಲಿ ನೋಡ್ಬೋದು, ಸಖತ್ತಾಗಿದೆ. ಒಂದೊಂದು ಎಂಟ್ರಿನೂ ಕೂಡ ಇಲ್ಲಿ ವರಹ ದೇವ್ರು ಬಂದಿರೋದಾಗಿರ್ಬೋದು, ಮತ್ತು ನರಸಿಂಹ ಬಂದಿದ್ದು, ಎಲ್ಲದೂ ನಿಜವಾಗ್ಲೂ ಕಣ್ಣು ಮುಂದೆ ಬಂದು ಹೋದಂಗಾಯ್ತು. ಏನೋ ಒಂಥರ ಭಕ್ತಿನೇ ಬಂದಂಗಾಯ್ತು ಅಲ್ಲಿ ನನಗೆ. ತುಂಬಾ ಇಷ್ಟ ಆಯಿತು. ದೇವ್ರ ಮೂವಿ ನೋಡ್ತಾ ಇರೋದ್ರಿಂದ ಏನೋ ದೇವರಲ್ಲಿ ನಾವು ಮುಳುಗೋಗಿದ್ದೀವೇನೋ ಅನ್ನೋ ರೀತಿ ತುಂಬಾ ಫೀಲ್ ಆಯ್ತು ಅಂತ ಹೇಳ್ಬೋದು. ಸಖತ್ತಾಗಿತ್ತು ಮೂವಿ ಬಂತು. ಇನ್ನೂ ಯಾರೆಲ್ಲ ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿ. ಮತ್ತು ಸು ಫ್ರಮ್ ಸೋನು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ, ಬಟ್ ಅದಕ್ಕೂ ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ, ಇನ್ನೂ ಹೋಗೋದಕ್ಕಾಗಿಲ್ಲ. ಬಟ್ಟು ಎಲ್ಲ ಒಂದೇ ಸಲ ಕವರ್ ಮಾಡೋದಕ್ಕಾಗಲ್ಲ ಅಲ್ಲ, ಮಕ್ಕಳನ್ನ ಎಲ್ಲ ಕಡೆನೂ ಕರ್ಕೊಂಡು ಹೋಗೋದಕ್ಕೂ ಆಗಲ್ಲ. ಸೊ ಹಾಗಾಗಿ ಯೋಚನೆ ಮಾಡ್ತಾಯಿದ್ದೀವಿ, ಅದಕ್ಕೂ ಹೋಗಬೇಕು. ನಾನು ವಿಜಯ್ ಇಬ್ಬರೇ ಹೋಗೋಣ ಅಂತ ಇದ್ದೀವಿ. ಮಕ್ಕಳನ್ನ ಮನೇಲಿ ಬಿಟ್ಟು ಹೋಗೋಕ್ಕೂ ಭಯ ಮಕ್ಕಳನ್ನ. ಸೊ ದುಬಿಕ್ ನೋಡಲ್ಲ, ದುಬಿಕ್ ಮಲ್ಕೊಬಿಡ್ತಾನೆ, ಅಪ್ಪು ಒಬ್ಬ ನೋಡ್ತಾನೆ ಅಷ್ಟೇ. ಬಟ್ ನೋಡೋಣ, ಅದನ್ನು ಹೋಗೋಣ ಅಂತ ಇದ್ದೀವಿ. ಅದನ್ನೇನಾದರೂ ಹೋದರೆ ಅದನ್ನು ಕೂಡ ನಾನು ವ್ಲಾಗ್ ಮಾಡ್ತೀನಿ. ಸೊ ಎಲ್ಲರೂ ಕೂಡ ಕನ್ನಡ ಮೂವಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಇಲ್ಲಿ ನೀವು ನೋಡ್ಬೋದು, ದುವಿಕ್ ಆಗಾಗ್ಗೆ ಸುಮ್ಮನೆ ಕ್ಲಿಪ್ ತೆಗಿತಾ ಇರ್ತಾನೆ ಅಲ್ಲಿ ಇಲ್ಲಿ.
ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದಾರೆ ಎಲ್ರಿಗೂ ತುಂಬ ತುಂಬ thanks. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ.